ಓಕೆ, ನೋಡಿ, ನಾನು ರಾಯಚೂರು ಜಿಲ್ಲೆಗೆ ಬಂದಾಗ ನಾನು ನೋಡಿದ್ದೀನಿ, Raichur is one of the districts highest irrigation potential. ಯಾವ ಕಡೆ ನಾವು ಹೋಗ್ತೀವಿ, ಕೆಲವು ಕಾಲುವೆ ಇರುತ್ತೆ, ಕೆನಾಲ್ಸ್. ಯಾಕೆ ಎಷ್ಟು ಕೆನಾಲ್ ಮಾಡಿದ್ದಾರೆ ನಮ್ಮ ಲೀಡರ್ಸ್, ನಮ್ಮ ವಿಚಾರವಂತಗಳು ಯಾಕೆ ಎಷ್ಟು ಕೆನಾಲ್ ಮಾಡಿದ್ದಾರೆ ನಮ್ಮ ಕಡೆ? ಹೇಗೆ ನಾವು ವಾಪರ್ ಮಾಡ್ತಾ ಇದ್ದೀವಿ ನೀರು? ಯಾಕೆ ರೈಸ್ ಪ್ರೊಡಕ್ಷನ್ ನಮ್ಮ ಕಡೆ ಜಾಸ್ತಿ ಇದೆ? ರೈಸ್ ಪ್ರೊಡಕ್ಷನ್ ಜಾಸ್ತಿ ಇದ್ರೆ ನಮ್ ಕಡೆ ಯಾಕೆ ಮ್ಯಾಲ್ ನ್ಯೂಟ್ರಿಷನ್ ಇದೆ? ಇದು ಪ್ರಕಾರದ ಅನಾಲಿಟಿಕಲ್ ಸ್ಕಿಲ್ ನಿಮ್ ಕಡೆ ಇರಲಿ. ಅದು ಪ್ರಶ್ನೆ ಕೇಳ್ತಾರೆ. ನೋಡಿ, ನಾನು ಯಾವಾಗ ಪ್ರಿಪರೇಷನ್ ಮಾಡಿದ್ದೀನಿ, ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ನಮ್ ಕಡೆ ದೇಶದಲ್ಲಿ ನ್ಯಾಷನಲ್ ಪಾರ್ಕ್ ಅಂತ ಒಂದು ಕಾನ್ಸೆಪ್ಟ್ ಇದೆ. Okay, tiger reserve, national park ನಮ್ ಕಡೆ ಕೂಡ ಇದೆ ಅಲ್ವಾ? ಬಂಡೀಪುರ್ ನ್ಯಾಷನಲ್ ಪಾರ್ಕ್ ಇದೆ ನಮ್ ಕಡೆ. UPSC ಏನ್ ಕೇಳ್ತಾರೆ? ನ್ಯಾಷನಲ್ ಪಾರ್ಕ್ ಇಂದ ಯಾವುದು ರಿವರ್ ಹೋಗ್ತಾ ಇದೆ? ಓಕೆ, ನಾನು ಅಟೆಂಪ್ಟ್ ಮಾಡಿದಾಗ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಇಂದ ಯಾವುದು ರಿವರ್ ಹೋಗುತ್ತೆ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಆದ್ರೆ ಅವರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ? ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಉತ್ತರಾಖಂಡ ಅಲ್ಲಿ ಇದೆ, ಸಾರಿ, ಹಾ, ಉತ್ತರಾಖಂಡ ಅಲ್ಲಿ ಇದೆ, ಅದು ಸಾಕು ಇಲ್ಲ. ಮ್ಯಾಪ್ ಓಪನ್ ಮಾಡಿ, ಮ್ಯಾಪ್ ಓಪನ್ ಮಾಡ್ಕೊಂಡು ನೋಡಿ ಇದು ಎಲ್ಲಿ ಇದೆ, ಅದು ಲೊಕೇಶನ್ ಇದೆ, ಚೈನಾ ಬಾರ್ಡರ್ ಅಲ್ಲಿ ಇದೆ, ನೇಪಾಲ್ ಬಾರ್ಡರ್ ಅಲ್ಲಿ ಇದೆ, ಯಾವುದು ರಿವರ್ ಆ ಕಡೆಯಿಂದ ಹೋಗ್ತಾ ಇದೆ, ಯಾವುದು ಮೌಂಟೇನ್ ಪೀಕ್ ಆ ಕಡೆ ಇದೆ, ಅದು ಎಲ್ಲ ನೋಡ್ಬೇಕಾಗ್ತದೆ. ನಮ್ಮ ರಾಜ್ಯದಲ್ಲಿ ಜೋಗ್ ಫಾಲ್ ಇದೆ ಅಲ್ವಾ? What is the significance of Jog Fall? It is the highest waterfall of the country. Okay, ನಾನು ಜಾಗ್ರಫಿ ಓದಿದಾಗ ಆ ಟೈಮ್ ನಮಗೆ ಗೊತ್ತಿತ್ತು ಜೋಗ್ ಫಾಲ್ ಅಂದ್ರೆ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಅಲ್ಲಿ ಇದೆ ಅಂತ. ಓಕೆ, ನಾನು ಮಹಾರಾಷ್ಟ್ರದಿಂದ, ನಾನು ಶಿವಮೊಗ್ಗ ಯಾವಾಗ ನೋಡಿಲ್ಲ, ನನ್ನ ಪ್ರೊಬೇಷನ್ ಆಗಿದೆ ಶಿವಮೊಗ್ಗಗೆ ಆದ್ಮೇಲೆ. ಓಕೆ, ಸೊ ಜೋಗ್ ಫಾಲ್ ಅವರು UPSC ಅಲ್ಲಿ ಇದು ಕೇಳಲ್ಲ ಹೈಯೆಸ್ಟ್ ವಾಟರ್ ಫಾಲ್ ಯಾವುದು, ಅವರು ಕೇಳ್ತಾರೆ ಜೋಗ್ ಫಾಲ್ ಯಾವುದು ರಿವರ್ ಅಲ್ಲಿ ಇದೆ, ಮತ್ತೆ ಅದು ಶರಾವತಿ ರಿವರ್ ಅಲ್ಲಿ ಯಾವುದು ಹೈಡಲ್ ಪ್ರಾಜೆಕ್ಟ್ ಇದೆ ಅಥವಾ ಇಲ್ಲ. ಸೊ ನೀವು UPSC KPSC preparation ಇರಲಿ ಅಥವಾ ನಿಮ್ದು ಗ್ರಾಜುಯೇಷನ್ ಪ್ರಿಪರೇಷನ್ ಇರಲಿ, ಇದು ಅನಾಲಿಟಿಕಲ್ ಸ್ಕಿಲ್ ನಿಮ್ ಕಡೆ ಇರಬೇಕು. ಇದು skill, if you want to acquire the skill, you need to be focused, ask questions, questions ಮಾಡಿ. ಸೊ ಅದು ಫಸ್ಟ್. ಸೆಕೆಂಡ್ ಅಸ್ತ್ರ ಮೋಟಿವೇಶನ್. ಈಗ ಮೋಟಿವೇಶನ್ ಅಂದ್ರೆ ಏನು ನೋಡಿ, ನಾನು SP Saheb ಮಾತಾಡಿದ್ದಾರೆ, ನಾನು ಮಾತಾಡ್ತಾ ಇದ್ದೀವಿ, ಪ್ರೊಬೇಷನ್ ಮಾತಾಡ್ತಾರೆ, ಮತ್ತೆ ನಮ್ಮ ಚೀಫ್ ಗೆಸ್ಟ್ ಮಾತಾಡ್ತಾರೆ. How long that motivation will be with you? ಒಂದು ದಿನ, ಒಂದು ವಾರ, ಇವತ್ತು ನಾಳೆ ಇದು ಪ್ರೋಗ್ರಾಮ್ ಆದ್ಮೇಲೆ ನಾನು ಹೋಗಿದಾಗ ಇಮಿಡಿಯೇಟ್ಲಿ 20 ತಾಸು ನಾನು ಈಗ ಅಭ್ಯಾಸ ಮಾಡ್ತೀನಿ ಅಂತ ಒಂದು ಮೋಟಿವೇಶನ್ ಬರುತ್ತೆ ಅಲ್ವಾ? ಮನೆಗೆ ಹೋಗಿದಾಗ ಓಕೆ, ಇವತ್ತು ಒಂದು ಒಳ್ಳೆಯ ಮೂವಿ ಬರ್ತಾ ಇದೆ ಟಿವಿಯಲ್ಲಿ, ಅದು ನೋಡ್ತೀನಿ ಫಸ್ಟ್, ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಅದು ಮೋಟಿವೇಶನ್ ಸ್ಲೋಲಿ ಕಡಿಮೆ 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 ಬರ್ತಾ ಇದೆ. ಇವೆಂಚುಲಿ ನೆಕ್ಸ್ಟ್ ಇಯರ್ ಇನ್ನೊಂದು ಬಾರಿ ಇದು ಪ್ರೋಗ್ರಾಮ್ ಮಾಡ್ಬೇಕಾಗ್ತದೆ.
So motivation ಇದು ಎಕ್ಸ್ಟರ್ನಲ್ ಆಗಬಾರ್ದು ನೋಡಿ, motivation needs to be internal. ನಾನು ಇವತ್ತು ಇದು ಮಾಡಬೇಕು, ಮಾಡಲೇಬೇಕು, ಇವತ್ತು ಎಷ್ಟು ಚಾಪ್ಟರ್ ನನಗೆ ಕಂಪ್ಲೀಟ್ ಮಾಡಬೇಕು, ಅದು ಚಾಪ್ಟರ್ ಕೆಳಗಡೆ ಎಷ್ಟು ಕ್ವೆಶನ್ಸ್ ಇದೆ ಅದು ನಾನು ಅಟೆಂಪ್ಟ್ ಮಾಡಬೇಕು, ಮತ್ತೆ ನಾನು ಏನೇನ್ ಮಿಸ್ಟೇಕ್ ಮಾಡ್ತಾ ಇದ್ದೀನಿ ಅದು ನೋಡ್ಬೇಕು. ಅದು ಇದು ಪ್ರಕಾರದ ಮೋಟಿವೇಶನ್ ನಿಮ್ ಒಳಗಡೆ ಇರಬೇಕು, ಯಾರಿಗೆ ಪುಷ್ ಮಾಡೋಕ್ಕೆ ಬೇಕಾಗಿಲ್ಲ. ಓಕೆ, ನಮ್ಮ ಪೇರೆಂಟ್ಸ್ ಪ್ರತಿ ಸಲ ಇದು ಮಾಡ್ತಾರೆ ಅಲ್ವಾ? ನಮ್ಮ ಸ್ಪೆಷಲಿ ಫಾದರ್, ಅಭ್ಯಾಸ ಮಾಡ್ರಿ, ಓದ್ರಿ, ಬುಕ್ ತಗೊಳ್ಳಿ, ಓದ್ರಿ. ಯಾಕೆ ಪದೇ ಪದೇ ಯಾಕೆ ಹೇಳ್ತಾರೆ? ಅವರಿಗೆ ಗೊತ್ತಿದೆ ಇದು ಇಂಟರ್ನಲ್ ಮೋಟಿವೇಶನ್ ಎಲ್ಲ ಹೇಳ್ಬೇಕಾಗ್ತದೆ ಪದೇ ಪದೇ. ನಿಮ್ಗೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಸಕ್ಸಸ್ಫುಲ್ ಆಗ್ಬೇಕು ಆದ್ರೆ ಇದು ಮೋಟಿವೇಶನ್ ನಿಮ್ ಕಡೆ ಇರ್ಬೇಕು. ಪೇರೆಂಟ್ಸ್ ನಿಮ್ಗೆ ಹೇಳ್ಬೇಕು, ಸ್ವಲ್ಪ ಬಿಡ್ರಿ ಈಗ, ಓಕೆ ತುಂಬಾ ಜಾಸ್ತಿ ಆಯ್ತು, ಸ್ವಲ್ಪ ಬಿಡಿ, ಸ್ವಲ್ಪ ರೆಸ್ಟ್ ಮಾಡಿ ಅಂತ ಅವರು ಹೇಳ್ಬೇಕು ನಿಮ್ಗೆ. ಅದು ಗೊತ್ತಿದೆ ನಿಮ್ಗೆ, ಇದುವರೆಗೆ ಇದು ಆಗಲ್ಲ ನಿಮ್ ಜೀವನದಲ್ಲಿ. ಓಕೆ, ಯಾವಾಗ ಹೇಳಿಲ್ಲ ಪೇರೆಂಟ್ಸ್ ನಿಮ್ಗೆ ಇದು ಬಿಡಿ ಅಂತ. ಯಾಕೆ ಅಂದ್ರೆ ಅವರಿಗೆ ಗೊತ್ತಿದೆ ಇದು ಹೇಳಿದ್ರೆ ಮಾಡ್ತಾರೆ. So second point is motivation. Third point, it is very important, ಯಾವುದು ಎಕ್ಸ್ಕ್ಯೂಸ್ ಕೊಡ್ಬೇಡ. ನೆಪ ಮಾಡ್ತೀವಿ ನಾವು, ನಮ್ ಕಡೆ ಇದು ಇಲ್ಲ, ನಮ್ ಕಡೆ ಅದು ಇಲ್ಲ. ನಿಮ್ ಕಡೆ ಏನಿಲ್ಲ ಅದು ಸಂಪಾದನೆ ಮಾಡ್ಲಿಕ್ಕೆ ನೀವು ಇದು ಓದ್ತಾ ಇದ್ದೀರಿ ಅಂತ ಅನ್ಕೊಳ್ಳಿ. ನೆಪ ಮಾಡಿದ್ರೆ ಏನಾಗುತ್ತೆ? You will lose your time. ಅದು ಆದ್ಮೇಲೆ ಏನ್ ಸಿಗಲ್ಲ. ನೋಡಿ, it is a very serious thing. Career guidance ಆದ್ರೆ career is the most important part of your life, our life. ಒಂದು ಮನುಷ್ಯ 70 years, 80 years ಬದುಕು ಇರುತ್ತೆ ಅಂತ ನೋಡಿದ್ರೆ, out of the 70-80 years, you are going to spend 35 to 40 years in your career, at least 35 years. So 50% of your life is actually your career. First understand this. Second, ನಿಮ್ಗೆ ಏನ್ ಬೇಕು ಅದು ಎಲ್ಲ ನಿಮ್ದು ಕರೆಕ್ಟ್ ಕರಿಯರ್ ಇಂದ ಸಿಗುತ್ತೆ ನಿಮ್ಗೆ. If you have financial ambitions, if you have ambitions about popularity, if you have ambitions about leadership, this will all come if you have a successful career. And thirdly, your whole existence is your career. ನೋಡಿ, ನಾನು ಈಗ ನಿಖಿಲ್ ಸಾಹೇಬ್ರಿಗೆ ಯಾರು ನಿಖಿಲ್ ಅಂತ ನೋಡಿಲ್ಲ.
ಎಲ್ಲ ಅವರಿಗೆ IPS officer ಅಂತ ಎಲ್ಲ ನೋಡ್ತಾರೆ. ನನಗೆ ಕೂಡ IAS officer ಅಂತ ನೋಡ್ತಾರೆ. It is our identity. ಏನಾಗುತ್ತೆ, ನಾವು ಎಲ್ಲ ಈ ಕಡೆ ಆ ಕಡೆ ನೋಡ್ಕೊಂಡು we keep losing focus on our career. ಯಾಕೆ ಮಾಡಬೇಕು ಕರಿಯರ್ ಅಂತ? ಮತ್ತೆ ಒಂದು ಬಾರಿ if you cross the age of 27, 28, then it is very very difficult. 25, why to go to 27, 28? 25 ಆದ್ಮೇಲೆ then the pressure will start building upon you. ಏನ್ ಮಾಡ್ತಾ ಇದ್ರಿ ನೀವು? ನಿಮಗೆ ಪೇರೆಂಟ್ಸ್ಗೆ ಕೇಳ್ತಾರೆ, ಓಕೆ ನೇಬರ್ಸ್, ನಿಮ್ದು ಹುಡುಗ ಏನ್ ಮಾಡ್ತಾ ಇದ್ದಾರೆ ಈಗ, ನಿಮ್ದು ಹುಡುಗಿ ಏನ್ ಮಾಡ್ತಾ ಇದ್ದಾರೆ, ಗ್ರಾಜುಯೇಷನ್ ಆಗಿದೆಯಾ, ಜಾಬ್ ಮಾಡ್ತಾ ಇದೆಯಾ ಅಂದ್ರೆ ಜಾಬ್ ಆಗಿದ್ರೆ ಎಲ್ಲೂ ಸಂಬಳ ಎಷ್ಟು, ಅದು ಎಲ್ಲ ಕೇಳ್ತಾರೆ. It is in your hand to make sure that your parents tell your neighbors with pride, ನನ್ನ ಹುಡುಗ ಈಗ ಈ ಕಡೆ ಈ ಕಡೆ ಅಧಿಕಾರಿ ಇದೆ, ನನ್ನ ಹುಡುಗ ಇದು ಇದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನನ್ನ ಹುಡುಗಿ ಇದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದೆ. You give them a chance to feel proud of you. Okay.